ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ january 24ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಈಗ january 24ರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ. ಈ ದಿನ ನೋಡ್ರಿ ಶುಕ್ರವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:46, ಸೂರ್ಯಾಸ್ತ ಬಂದು 6:17, ಚಂದ್ರೋದಯ 2:53, ಚಂದ್ರಾಸ್ತ ಬಂದು 1:34 ಇರುತ್ತೆ. ಹಗಲಿನ ಅವಧಿ ಬಂದು 11:32 ನೋಡ್ರಿ. ಮತ್ತು ಈ ದಿನದ ತಿಥಿಯನ್ನು ನೋಡೋದಾತಪ್ಪ ಅಂತಂದ್ರೆ ಈ ದಿನ ತಿಥಿ ಇದು ಕೃಷ್ಣ ಪಕ್ಷದ ದಶಮಿ ತಿಥಿ 7:26 ತನಕ ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಇವತ್ತು ಸಾಯಂಕಾಲ ಪ್ರಾರಂಭ ಆಗುತ್ತೆ. ಏಕಾದಶಿ ಆಚರಣೆ ನಾಳೆ ಇರ್ತೈತಿ. ಇದು ಈ ದಿನದ ತಿಥಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ನಕ್ಷತ್ರ ಮತ್ತು ಅದರ ಪಾದವನ್ನು ನೋಡೋಣ. ಇವತ್ತು ಇಡೀ ದಿನ ನೋಡ್ರಿ ಅನುರಾಧ ನಕ್ಷತ್ರ ಇರುತ್ತೆ. ಅನುರಾಧ ನಕ್ಷತ್ರ, ಆನಂತರ ನಕ್ಷತ್ರ ಪಾದ ವಿಶಾಖ 4, ಇದು 5:09 ತನಕ ಇರುತ್ತೆ. ಅನುರಾಧ 1 ಇದು 11:42ವರೆಗೆ ಪಾದ 1, ಪಾದ 2 ಅನುರಾಧ 2 ಇದು 6:14ವರೆಗೆ ಇರುತ್ತೆ. ಅನುರಾಧ 3 ಇದು 12:42ವರೆಗೆ. ಅನುರಾಧ 3 ಇದು 12:42ವರೆಗೆ. ಯೋಗ ಬಂದು ಗಂಡ ಯೋಗ, ಇದು 5:06 ತನಕ ಇರುತ್ತೆ. ಅದಾದ ನಂತರ ವೃದ್ಧಿ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಮತ್ತು ಈ ದಿನದ ಕರಣ ಮತ್ತು ರಾಹುಕಾಲವನ್ನು ನೋಡೋಣ. ಕರಣ ಬಂದು ಪ್ರಥಮ ಕರಣ ವಣಿಜ, ಇದು 6:37 ತನಕ ಇರುತ್ತೆ. ಆದಮೇಲೆ ದ್ವಿತೀಯ ಕರಣ ವಿಷ್ಟಿ, ಇದು 7:26 ತನಕ ಇರುತ್ತೆ ನೋಡ್ರಿ. ಸೂರ್ಯರಾಶಿ ಮಕರ ರಾಶಿ, ಚಂದ್ರ ರಾಶಿ ವೃಶ್ಚಿಕ ರಾಶಿ. ಈ ದಿನದ ರಾಹುಕಾಲ ನೋಡೋದಾದರೆ 11:05 12:31 ಇರುತ್ತೆ. ಗುಳಿಕ ಕಾಲ 8:11 9:38ವರೆಗೆ ಇರುತ್ತೆ. ಆನಂತರ ಯಮಗಂಡ ಕಾಲ 3:24 4:51ವರೆಗೆ ಇರುತ್ತೆ ನೋಡ್ರಿ. ಅಬ್ಜಿನ್ ಮುಹೂರ್ತ ಬಂದು 12:09 12:55ವರೆಗೆ ಇರುತ್ತೆ. ದುರ್ಮುಹೂರ್ತ ಬಂದು 9:03 9:50 ತನಕ. ಆ ನಂತರ ಅಮೃತ ಕಾಲ 12:54 1:41 ತನಕ ಇರುತ್ತೆ. ಇದಿಷ್ಟು ನೋಡ್ರಿ ಫ್ರೆಂಡ್ಸ್ ಈ ದಿನದ ಒಂದು ಕರಣ ಮತ್ತು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ಅಬ್ಜಿನ್ ಮುಹೂರ್ತದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ಯಾವಾಗ ಇದೆ ಅನ್ನೋದು.
ಬ್ರಹ್ಮ ಮುಹೂರ್ತ ಬಂದು ಬೆಳಗ್ಗೆ 5 ಗಂಟೆ 5 ನಿಮಿಷದಿಂದ 5 ಗಂಟೆ 55 ನಿಮಿಷ. ವಿಜಯ ಮುಹೂರ್ತ 2 ಗಂಟೆ 27 ನಿಮಿಷದಿಂದ 3 ಗಂಟೆ 13 ನಿಮಿಷ. ಅಬ್ಜಿನ ಕಾಲ ಮಧ್ಯಾಹ್ನ 12 ಗಂಟೆ 8 ನಿಮಿಷದಿಂದ 12 ಗಂಟೆ 54 ನಿಮಿಷ. ಗೋಧೂಳಿ ಮುಹೂರ್ತ ನೋಡಿರಿ 6 ಗಂಟೆ 39 ನಿಮಿಷದಿಂದ 6 ಗಂಟೆ 51 ನಿಮಿಷ. ಇದಿಷ್ಟು ಈ ದಿನದ ಒಂದು ಶುಭ ಸಮಯ. ಮತ್ತು ಇನ್ನು ನೋಡಿರಿ, ಈ ಒಂದು ಏನು ಪ್ರತಿನಿತ್ಯ ಕೂಡ ಮಾರ್ನಿಂಗ್ ಪಂಚಾಂಗ ಬರುತ್ತೆ, ಮತ್ತು ಒಂದು ಸಾಯಂಕಾಲ ವಿಡಿಯೋ ಬರುತ್ತೆ. ಸಪೋರ್ಟ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.